ನಮ್ಮ ದೇಶದಲ್ಲಿ ಜನಸಾಮಾನ್ಯರು ಸರಾಯಿ ಕುಡಿದು ಗಾಡಿ ಓಡಿಸಿದರೆ ಅದು ಅಪರಾಧ. ಜನಪ್ರತಿನಿಧಿಗಳು ಸರಾಯಿ ಮಾರಿ ಸರ್ಕಾರ ನಡೆಸಿದರೆ ಅದು ಸಮಾಜ ಸೇವೆ. ಇದು ನಮ್ಮ ದೇಶದ ಕಾನೂನು. ಬೈಕ್ ಸವಾರರು ಉಚಿತವಾಗಿ ಮೂವರನ್ನ ಕೂಡಿಸ್ಕೊಂಡು ಹೋದ್ರೆ ಅದು ಅಪರಾಧ. ಟ್ಯಾಕ್ಸಿ ಸವಾರರು ದುಡ್ಡು ತಗೊಂಡು ಮಿತಿಮೀರಿ ಜನರನ್ನು ಕೂಡಿಸ್ಕೊಂಡು ಹೋದ್ರೆ ಅದು ಸಾರಿಗೆ ಸೇವೆ. ಇದು ನಮ್ಮ ದೇಶದ ಕಾನೂನು. ಸಾಮಾನ್ಯ ಗ್ರಾಹಕರು ಪ್ಲಾಸ್ಟಿಕ್ ಬಳಕೆ ಮಾಡಿದರೆ ಅದು ಪರಿಸರ ದ್ರೋಹಿತನ ಮತ್ತು ಅಪರಾಧ. ಅದೇ ಪ್ಲಾಸ್ಟಿಕ್ಕನ್ನು ಕಾರ್ಖಾನೆಯಲ್ಲಿ ತಯಾರು ಮಾಡಿ ಮಾರಾಟ ಮಾಡಿದರೆ ಅವರು ಉದ್ಯೋಗಪತಿಗಳು. ಇದು ನಮ್ಮ ದೇಶದ ಕಾನೂನು. ಒಂದು ಸಣ್ಣ ಕೋಳಿ ಕದ್ದವನಿಗೂ ಕೋಳ ಹಾಕಬಹುದು, ಎಫ್ ಐ ಆರ್ ಮಾಡಬಹುದು. ಆದರೆ ಭೂಮಿಯನ್ನು ಕೊಳ್ಳೆ ಹೊಡೆದವನಿಗೆ ಎಫ್ ಐ ಆರ್ ಮಾಡಂಗಿಲ್ಲ, ಕೋರ್ಟಿಗೆ ಹೋಗಬೇಕು, ಅಲ್ಲೇ ಬಗೆಹರಿಸ್ಕೋಬೇಕು. ಇದು ನಮ್ಮ ದೇಶದ ಕಾನೂನು. Double degree, M A, B Ed ಓದಿದ ಅಭ್ಯರ್ಥಿಗೆ ಮಾತ್ರ ಶಿಕ್ಷಕನಾಗುವ ಅವಕಾಶ. ಆದರೆ ಏನೂ ಕಲಿಯದೇ ಇದ್ದರೂ ಜನಪ್ರತಿನಿಧಿ ಒಬ್ಬ ಶಿಕ್ಷಣ ಸಚಿವನಾಗುವ ಅವಕಾಶ. ಇದು ನಮ್ಮ ದೇಶದ ಕಾನೂನು. ತಪ್ಪು ಮಾಡಿದವ ಒಳಗಡೆ ಹೋಗಾಕ ಒಂದು ದಾರಿ, ಆರೋಪಿ ಹೊರಗಡೆ ಬರಾಕ ನೂರು ದಾರಿ. ಇದು ನಮ್ಮ ದೇಶದ ಕಾನೂನು. ನಿಯತ್ತಿನಿಂದ ಎಂಟು ತಾಸು ದುಡಿಯುವ ಕಾರ್ಮಿಕ ಪೆನ್ಷನ್ ತಗೊಳಕ ಅರವತ್ತು ವರ್ಷ ಕಾಯಬೇಕು. ಗತ್ತಿನಿಂದ ಐಷಾರಾಮಿ ಜೀವನ ನಡೆಸುವ ಜನಪ್ರತಿನಿಧಿ ಪೆನ್ಷನ್ ತಗೊಳಕ ಐದು ವರ್ಷ ಸಾಕು. ಇದು ನಮ್ಮ ದೇಶದ ಕಾನೂನು. ರೈತರ ಬೆಳೆಗೆ ಬೆಲೆ ಹೆಚ್ಚಾಗಬೇಕು, ಕಾರ್ಮಿಕನಿಗೆ ವೇತನ ಹೆಚ್ಚಾಗಬೇಕು ಅಂದ್ರೆ ವರ್ಷಗಟ್ಟಲೆ ಹೋರಾಟ ಮಾಡಬೇಕು. ಆದರೆ ಜನಪ್ರತಿನಿಧಿಗಳ ವೇತನ ಭತ್ಯೆ ಡಬಲ್ ಆಗಬೇಕು ಅಂದ್ರೆ ಒಂದು ಕ್ಷಣ ಸಾಕು. ಇದು ನಮ್ಮ ದೇಶದ ಕಾನೂನು. ಜೈಲು ಸೇರಿದ ಒಬ್ಬ ಆರೋಪಿ ಜಾಮೂನ್ ತಿಂದಷ್ಟೇ ಸುಲಭವಾಗಿ ಜಾಮೀನು ತಗೊಂಡು ಹೊರಗೆ ಬರ್ತಾನ. ಬೇಲ್ಪುರಿ ತಿಂದಷ್ಟೇ ಸುಲಭವಾಗಿ ಬೇಲ್ ತಗೊಂಡು ಹೊರಗೆ ಬರ್ತಾನ. ಪೇರಲ್ ಹಣ್ಣು ತಿಂದಷ್ಟೇ ಸುಲಭವಾಗಿ ಪೆರೋಲ್ ತಗೊಂಡು ಹೊರಗೆ ಬರ್ತಾನ. ಇದು ನಮ್ಮ ದೇಶದ ಕಾನೂನು. ಕಾನೂನು ಬದಲಾದರೆ ಮಾತ್ರ ದೇಶ ಬದಲಾದೀತು. ಪಂಚಿಂಗ್ ಲೈನ್ ಏನಂದ್ರೆ, ರುಸ್ತಂ ಬದಲಾದ್ರೆ ಸಾಲೋದಿಲ್ಲ, ಸಿಸ್ಟಮ್ ಬದಲಾಗಬೇಕು.